ಕರ್ತನಲ್ಲಿ ಕರೆಯಲ್ಪಟ್ಟಂಥ ಎಲ್ಲ ಸಹೋದರ ಸಹೋದರಿಗಳಿಗೆ ಮುಂಜಾನೆಯ ವಂದನೆಗಳು. ದೇವರು ನಮ್ಮನ್ನು ರಾತ್ರಿಯೆಲ್ಲ ಕಾಯ್ದು ಕಾಪಾಡಿ ಜೀವಂತವಾಗಿ ಉಳಿಸಿ ಜೀವಿತರ ಪಟ್ಟಿಯಲ್ಲೆಣಿಸಿ ಮತ್ತೊಂದು ದಿನವನ್ನು ನೋಡುವುದಕ್ಕಾಗಿ ಮತ್ತು ಆತನ ಮಾತುಗಳನ್ನು ಧ್ಯಾನ ಮಾಡುವುದಕ್ಕಾಗಿ ಕೊಟ್ಟಂಥ ಅಮೂಲ್ಯ ಅವಕಾಶಗಳಿಗಾಗಿ ತಂದೆಯ ದೇವರಿಗೂ ನಮ್ಮ ರಕ್ಷಕರಾದಂಥ ಯೇಸು ಕ್ರಿಸ್ತರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡುವುದಕ್ಕೆ ಮುಂಚಿತವಾಗಿ ನಾವೆಲ್ಲರೂ ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ಭೂ ಪರಲೋಕಗಳನ್ನು ಸೃಷ್ಟಿ ಮಾಡಿದ ಸರ್ವ ಸೃಷ್ಟಿಗೆ ಶ್ರೇಷ್ಠನಾದಂಥ ಸೃಷ್ಟಿಕರ್ತನಾದಂಥ ತಾನೊಬ್ಬನೇ ಅಮರತ್ವವುಳ್ಳವನಾಗಿ ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ಮನುಷ್ಯರು ಕಾಣಲಾರದಂಥ ಕಂಡಿರಲಾರದಂಥ ಪರಲೋಕ ತಂದೆಯಾದ ಯೆಹೋವ ದೇವರೇ, ದೇವಾದಿ ದೇವನು, ರಾಜಾದಿರಾಜನು ತಂದೆ, ಉನ್ನತೋನ್ನತ ಲೋಕದಲ್ಲಿ ಮಹಿಮೆಯ ಸಿಂಹಾಸನದಲ್ಲಿ ಕುಳಿತುಕೊಂಡು ಸೆರಾಬಿಯರು ಕೆರೂಬಿಗಳು ಕೋಟ್ಯಾನುಕೋಟಿ ಪರಿಶುದ್ಧ ದೇವದೂತರುಗಳಿಂದ ಯಾವಾಗಲೂ ಪರಿಶುದ್ಧನು ಪರಿಶುದ್ಧನು ಎಂದು ಘನಮಾನ ಮಹಿಮೆಯನ್ನು ಒಂದು ಉಳ್ಕೊಳ್ಳಂಥ ನಮ್ಮ ಪರಲೋಕ ತಂದೆಯಾದ ಯೆಹೋವ ದೇವರೇ, ನಿಮ್ಮ ನಾಮಕ್ಕೆ ಪೂಜ್ಯವುಳ್ಳ ಘನವುಳ್ಳ ಮಹಿಮೆಯುಳ್ಳ ನಾಮಕ್ಕೆ ಯೇಸು ಕ್ರಿಸ್ತರ ಮುಖಾಂತರವಾಗಿ ಅನಂತನಂತ ಸ್ತುತಿ ಸ್ತೋತ್ರ ಘನ ಮಾನ ಮಹಿಮೆಗಳನ್ನು ಸಲ್ಲಿಸ್ತೇವೆ ತಂದೆಯೇ. ಎಷ್ಟೋ ಅದ್ಭುತಗಳನ್ನು ನಮ್ಮೆಲ್ಲರ ಜೀವಿತಗಳಲ್ಲಿ ತಂದೆಯೇ ನೀವು ಮಾಡಿದ್ದೀರಿ, ಎಲ್ಲಗಳಿಗಾಗಿ ನಿಮ್ಮನ್ನು ಕೊಂಡಾಡ್ತೇವೆ. ರಾತ್ರಿಯೆಲ್ಲ ನಮ್ಮನ್ನು ನಿಮ್ಮ ಕಣ್ಣುಗುಡ್ಡೆಯಂತೆ ನಿಮ್ಮ ರೆಕ್ಕೆಗಳ ಬಳಿಯಲ್ಲಿ ನಮಗೆ ಆಶ್ರಯವನ್ನು ಕೊಟ್ಟು ತಂದೆ, ನಮಗೆ ಉಂಟಾಗಿರುವಂಥ ಬರುವಂಥ ಎದುರಾಗಿರುವಂಥ ಎಲ್ಲ ಕೇಡು ಗಂಡಾಂತರಗಳನ್ನು ತಪ್ಪಿಸಿದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ ತಂದೆ. ತಂದೆ, ನೀವು ಮಾಡದೇ ಇರುವಂಥ ಸಹಾಯ ಒಂದೂ ಇಲ್ಲ ತಂದೆ, ಅದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ. ಈ ದಿನವೂ ಸ್ವಾಮಿ ನಿಮ್ಮ ಪಾದ ಬಳಿಯಲ್ಲಿ ಬಂದು ಈ ದಿನದ ಮನ್ನವನ್ನು ಧ್ಯಾನ ಮಾಡುವಂತೆ ಅವುಗಳಲ್ಲಿರುವಂಥ ಸತ್ಯ ಜ್ಞಾನ ತಿಳುವಳಿಕೆ ವಿವೇಕಗಳನ್ನು ನೀತಿಗಳನ್ನು ಕಲಿತುಕೊಂಡು ನಿಮ್ಮ ಮಗನ ಸ್ವಾರೂಪ್ಯಕ್ಕೆ ಬೆಳೆಯಲು ನೀವು ಕೊಟ್ಟಂಥ ಮಾಡಿಕೊಟ್ಟಂಥ ಅವಕಾಶ ಸಹಾಯಗಳಿಗೆ ಕೃಪೆಗಾಗಿ ನಿಮ್ಮನ್ನು ಕೊಂಡಾಡ್ತೇವೆ ತಂದೆ. ತಂದೆಯಾದ ದೇವರೇ, ಇದನ್ನು ಧ್ಯಾನ ಮಾಡುವಂಥ ಪ್ರತಿಯೊಬ್ಬರನ್ನೂ ನಿಮ್ಮ ಪರಿಶುದ್ಧಾತ್ಮದಿಂದ ತುಂಬಿಸಿ ನಿಮ್ಮ ಮಗನ ಸ್ವಾರೂಪ್ಯಕ್ಕೆ ನಡೆಸಿರಿ. ನಿಮ್ಮ ಹೌದು ಸ್ವಾಮಿ ಪ್ರೀತಿ ನೀತಿ ಕಲಿತುಕೊಂಡು ನಿಮಗೆ ಮಹಿಮೆ ತರುವಂಥ ಮಕ್ಕಳಾಗಿ, ಫಲ ಕೊಡುವಂಥ ಮಕ್ಕಳಾಗಿ, ಲೋಕದಲ್ಲಿ ಬೆಳಕಾಗಿಯೂ ಸಾಕ್ಷಿಗಳಾಗಿ ಬಾಳುವಂತೆ ಸಹಾಯ ಮಾಡಿರಿ. ವಿಶೇಷವಾಗಿ ಹೌದು ತಂದೆ, ಒಂದು ಮನ್ನವನ್ನು ಧ್ಯಾನ ಮಾಡುತ್ತಾ ಅವುಗಳಲ್ಲಿ ನಾವು ಅವುಗಳನ್ನು ನಮ್ಮ ಸಾವಿರಾರು ಚಿನ್ನ ಬೆಳ್ಳಿ ನಾಣ್ಯಕ್ಕಿಂತ ಅಮೂಲ್ಯವೆನಿಸಿಕೊಂಡು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಅವುಗಳಿಗೆ ವಿಧೇಯರಾಗಿ ಬಾಳುವಂತೆ ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತರ ನಾಮದಲ್ಲಿ ಚಿಕ್ಕ ಪ್ರಾರ್ಥನೆಯನ್ನು ತಾಳ್ಮೆಯಿಂದಲೂ ವಿನಯದಿಂದ ಬೇಡಿಕೊಳ್ತೇವೆ ಪರಲೋಕ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನವಂಬರ್ ಹದಿನಾರನೇ ತಾರೀಕಿನ ಮನ್ನವನ್ನು ಧ್ಯಾನ ಮಾಡೋಣ. ಈಕೆಯು ತನ್ನ ಕೈಲಾಗುವಷ್ಟು ಮಾಡಿದ್ದಾಳೆ. ಮಾರ್ಕನು ಬರೆದಂಥ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಮ್ಮ ರಕ್ಷಕರಾದಂಥ ಯೇಸು ಕ್ರಿಸ್ತರು ಮಾತಾಡಿರುವಂಥ ಹೇಳಿರುವಂಥ ಈ ಒಂದು ಮಾತು.
ನಾವು ವೈಯಕ್ತಿಕವಾಗಿ ಕ್ರಿಸ್ತನ ಬಳಿಗೆ ಬರುವಂಥ ಅವಕಾಶವಿದೆ ಎಂಬುದು ಮಾತ್ರವಲ್ಲದೆ ಕರ್ತನ ಸಹೋದರರನ್ನು ಪ್ರೀತಿ, ಸಹಾನುಭೂತಿ, ಸಂತೋಷ ಮತ್ತು ಶಾಂತಿ ಎಂಬ ಹಿತಕರವಾದ ಸುಗಂಧ ದ್ರವ್ಯದಿಂದ ಅಭಿಷೇಕಿಸಬೇಕು ಅಂತ ಹೇಳ್ತಾರೆ. ಇಲ್ಲಿ ಇವು ನಮಗೆ ನಮ್ಮ ಸ್ವಾರ್ಥತೆಯನ್ನು ಬದಿಗಿಟ್ಟು ನಡೆಯುವಾಗ ಬಹು ಬೆಲೆಯುಳ್ಳದ್ದನ್ನು ನಾವು ಕೊಡುತ್ತಿದ್ದೇವೆ ಎಂಬ ಭಾವನೆಯು ನಮಗೆ ಬರಬಹುದು. ಆದರೆ ನಮ್ಮ ಹಿರಿಯರು ಸಹೋದರನ ಎಣಿಕೆಯಲ್ಲಿ ಇದು ಅತಿ ಮುಖ್ಯವಾಗಿ ಕಂಡುಬರುತ್ತದೆ. ನಮ್ಮ ರಕ್ಷಕರು ಹೇಳುವುದೇನೆಂದರೆ, ನಾವು ಎಷ್ಟರ ಮಟ್ಟಿಗೆ ಸಹೋದರರಿಗೆ ಏನೇನು ಮಾಡ್ತೀವೋ ಅದನ್ನೆಲ್ಲ ಕರ್ತನಿಗೆ ಮಾಡಿದಂತಾಗುತ್ತದೆ ಎಂಬುದೇ. ಅಚ್ಚ ಜಟಮಾಂಸಿ ತೈಲ ಅದು ಏನಾಗಿದೆ ಅಂದರೆ ನಮ್ಮ ಹೃದಯವೇ ಆಗಿದೆ ಅಂತ ಹೇಳ್ತಾರೆ. ನಮ್ಮ ಹೃದಯದ ಭಾವನೆ ಕರುಣೆ ಮತ್ತು ಪ್ರೀತಿ ಎಂಬ ಸುಗಂಧ ದ್ರವ್ಯದಿಂದ ತುಂಬಿ ಕರ್ತನ ಪರವಾಗಿ ಹಾಗೂ ಕರ್ತನ ಎಲ್ಲ ಶಿಷ್ಯರ ಪರವಾಗಿ ಆ ಸುಗಂಧ ವಾಸನೆಯುಳ್ಳ ತೈಲವನ್ನು ಅವರ ಮನೆ ಅವರ ಮೇಲೆ ಅಭಿಷೇಕಿಸುವಂಥ ಅವಶ್ಯ ಅವಕಾಶ ನಮ್ಮದಾಗಿದೆ. ಈ ಸುಗಂಧ ವಾಸನೆಯಂತಿರುವ ಅತಿ ಪ್ರೀತಿ ಮತ್ತು ಭಕ್ತಿಯನ್ನು ನಮ್ಮ ಕರ್ತನ ಹೆಸರಿನಲ್ಲಿ ಮಾಡುತ್ತೇವೆ, ಯಾಕಂದರೆ ನಾವು ಕರ್ತನವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನೋಡಿ, ನಾವು ಕ್ರಿಸ್ತನ ಬಳಿಗೆ ಬರ್ತಿ ಬರುವಂಥ, ಕ್ರಿಸ್ತನ ಹತ್ತಿರ ಹೋಗುವಂಥ ಅವಕಾಶ ಹೇಗಿದೆ ಅನ್ನುವಂಥ ಒಂದು ವಿಷಯವನ್ನು ಇಲ್ಲಿ ಮಾತಾಡ್ತಾರೆ. ಏನಂದರೆ, ನಮ್ಮ ಸ್ವಾರ್ಥತೆಯನ್ನು, ನಾನು ನಂದು ನನಗೆ ಇರಲಿ ಅನ್ನುವಂಥ ವಿಷಯಗಳನ್ನು ಬದಿಗಿಟ್ಟು ನಾವು ಬೇರೆಯವರಿಗೆ ಬೆಲೆ ಕೊಡುವಾಗ, ಒಂದು ಅತಿ ಅಮೂಲ್ಯವಾದಂಥ ಬೇರೆಯವರಿಗೆ ಸಹಾಯ ಮಾಡುವಾಗ ಏನೋ ಒಂದು ಶ್ರೇಷ್ಠವಾದಂಥ ಒಂದನ್ನು ಕೊಡುತ್ತಿದ್ದೇವೆ ಎಂಬತಕ್ಕಂಥ ಒಂದು ಭಾವನೆ ಬರಬಹುದು. ಆದರೆ ಅವರು ಹೇಳ್ತಾರೆ, ನಾವು ಎಷ್ಟರ ಮಟ್ಟಿಗೆ ಸಹೋದರಿಗೆ ಅಲ್ಪನಾದ ಒಬ್ಬನಿಗೆ ನೀವು ಏನೇನು ಮಾಡ್ತೀರೋ ಅದನ್ನೆಲ್ಲ ನನಗೆ ಮಾಡದಂತಾಗುತ್ತೆ ಎಂಬುದಾಗಿ ಹೇಳಿದ್ದಾರೆ ಅವರು. ಆದ್ದರಿಂದ ನಾವು ಸಹೋದರ ಸಹೋದರಿಗಳಿಗೆ ಮಾಡುವಾಗ ಅದು ಯಾವ ರೀತಿಯಲ್ಲಿರ್ತದೆ ಅಂದರೆ, ಆ ಒಂದು ಆ ಜಟಾಮಾಂಸಿ ತೈಲ ಅದು ಏನಾಗಿದೆ ಅಂದರೆ, ನಮ್ಮ ಹೃದಯ ಹೃದಯದಿಂದ ನಾವು ಪ್ರೀತಿಯಿಂದ, ಸಂತೋಷದಿಂದ, ಒಳ್ಳೆ ಭಾವನೆಯಿಂದ, ಕರುಣೆಯಿಂದ, ಪ್ರೀತಿಯಿಂದ, ಸುಗಂಧ ದ್ರವ್ಯದಿಂದ ತುಂಬಿ ನಮ್ಮ ಕರ್ತನ ಪರವಾಗಿ ಹಾಗೂ ಎಲ್ಲ ಶಿಷ್ಯರ ಪರವಾಗಿ ಆ ಸುಗಂಧ ವಾಸನೆಯುಳ್ಳ ದ್ರವ್ಯವನ್ನು ಅವರ ಮೇಲೆ ಅಭಿಷೇಕಿಸುವಂಥ ನಮಗೆ ಅವಕಾಶವನ್ನು ದೇವರು ಕೊಟ್ಟಿದ್ದಾರೆ. ಈ ಒಂದು ಪ್ರೀತಿ ಮತ್ತು ಭಕ್ತಿಯನ್ನು ಕರ್ತನ ಹೆಸರಿನಲ್ಲಿ ಮಾಡುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಯಾಕಂದರೆ ನಾವು ಕರ್ತನವರು.
ಈಗ ಡೈರೆಕ್ಟಾಗಿ ಅವರು ಬಂದು ಮಾಡೋಕ್ಕಾಗ್ದಲೇ ಇರೋದ್ರಿಂದ ನಮ್ಮ ಮುಖಾಂತರ ಅವ್ರೇನು ಮಾಡ್ತಾರೆ ಮಾಡ್ತಾರೆ. ನಾವು ಅವರಿಗೆ ಮಾಡುವಾಗ ಕರ್ತನು ನಮ್ಮನ್ನು ಮೆಚ್ಚುವುದಲ್ಲದೆ ಅವರನ್ನೂ ಆಶೀರ್ವದಿಸುತ್ತಾರೆ. ಮುಂದಿನ ದಿನಗಳಲ್ಲಿ ನಮಗೂ ಸಹ ಅಂಥ ಅವಕಾಶಗಳನ್ನು ಕೊಡುವಂತೆ ಮಾಡ್ತಾರೆ. ಇಲ್ಲಿ ಬೆಥಾನ್ಯದಲ್ಲಿ ಕುಷ್ಠರೋಗಿ ಅಂತ ಸೀಮೋನ್ನ ಮನೆಯಲ್ಲಿ ಊಟಕ್ಕೆ ಕುಂತಿರುವಾಗ ಹೇಳಿದಂಥ ಮಾತುಗಳು ಇದು ಅಂತ ನಾವು ನೋಡ್ತೀವಿ. ಒಬ್ಬ ಸ್ತ್ರೀ ಬಂದು ಬಹುಬೆಲೆಯುಳ್ಳ ಅಚ್ಚ ಜಟಾಮಾಂಸಿ ತೈಲದ ಭರಣಿಯನ್ನು ತೆಗೆದುಕೊಂಡು ಏನು ಮಾಡ್ತಾರೆ, ನಮ್ಮ ಸ್ವಾಮಿಯ ತಲೆಯ ಮೇಲೆ ಮತ್ತು ಆತನ ಪಾದದ ಮೇಲೆ ಒಯ್ತಾರೆ. ಆ ತೈಲವನ್ನು ಯಾಕೆ ನಷ್ಟ ಮಾಡ್ತೀಯಾ ಅಂತ ಕೆಲವರು ಗುಣಗುಡ್ತಾರೆ. ಆದರೆ ಅದನ್ನು ನಮ್ಮ ರಕ್ಷಕರು ಏನು ಹೇಳ್ತಾರೆ ಅಂದರೆ, ಬಿಡ್ರಿ, ಬಡವರು ಯಾವಾಗಲೂ ನಿಮ್ಮ ಬಳಿ ಇರ್ತಾರೆ, ಆದರೆ ನಾನು ನಿಮಗೆ ಮನಸ್ಸಿಗೆ ಬಂದಾಗ ಉಪಕಾರ ಮಾಡ್ತಾರೆ, ಅದು ನಾನು ಯಾವಾಗಲೂ ನಿಮ್ಮ ಬಳಿಯಲ್ಲಿ ಇರಲ್ಲವಲ್ಲ. ಈಕೆ ತನ್ನ ಕೈಲಾಗುವಷ್ಟು, ಆಕೆ ಕೈಲಿ ಏನು ಆಗಬೇಕೋ ಅಷ್ಟನ್ನು ಮಾಡಿದ್ದಾಳೆ, ತನ್ನ ಉತ್ ನನ್ನ ಉತ್ತರ ಕ್ರಿಯೆಗೋಸ್ಕರ ಮಾಡಿದ್ದಾಳೆ. ಅಷ್ಟೇ ಅಲ್ಲ, ನಮ್ಮ ರಕ್ಷಕರು ಎಷ್ಟು ಪ್ರಶಂಸಿಸಿ ಬಹುಮಾನವನ್ನು ಹೇಳ್ತಾರೆ ಅಂದರೆ ನೋಡಿ, ಈ ಸುವಾರ್ತೆ ಸರ್ವಲೋಕದಲ್ಲಿ ಎಲ್ಲೆಲ್ಲಿ ಸಾರ್ತದೋ ಈಕೆ ಮಾಡಿದ್ದನ್ನು ಈಕೆ ನೆನಪಿಗಾಗಿ ಸಾರುತ್ತಾರೆ, ಹೇಳ್ತಾರೆ ಅಂತ ನಾನು ನಿಮ್ಗೆ ಸತ್ಯವಾಗಿ ಹೇಳ್ತೀನಿ ಅಂತ ಅಂದ್ಬಿಡ್ತಾರೆ. ಹನ್ನೆರಡು ಶಿಷ್ಯರಲ್ಲಿ ಒಬ್ಬನು ಇಸ್ಕರಿಯೋತ ಯೂದ ಯೇಸುವನ್ನು ಮಹಾಯಾಜಕರಿಗೆ ಕೊಡಬೇಕು ಅಂತ ಅವ್ರ ಬಳಿಗೆ ಹೋಗ್ತಾನೆ. ಆದರೆ ಅವರು ಕೇಳಿ ಸಂತೋಷ ಪಡ್ತಾರೆ. ಆದರೆ ನೋಡಿ, ಯೂದ ಏನು ಮಾಡ್ತಾನೆ ಅಂದರೆ ಬೇರೆ ರೀತಿಯಲ್ಲಿ ಅವನು ಪಿತೂರಿಯನ್ನು ಮಾಡಿ ರಕ್ಷಕರಿಗೆ ವಿರೋಧವಾಗಿ ನಿಂತ್ಕೊಂತಾನೆ. ಆದರೆ ಈಕೆ ಏನು ಮಾಡ್ತಾಳೆ ಅಂದರೆ, ಶಿಷ್ಯರಲ್ಲಿ ಒಬ್ಬ ದಾರಿ ತಪ್ಪುತ್ತಾನೆ, ಯೇಸು ಕ್ರಿಸ್ತರ ಬಗ್ಗೆ ಯಾವ ಚಿಂತೆ ಯೋಚನೆಯೂ ಅವನಿಗೆ ಇರೋದಿಲ್ಲ. ಆದರೆ ನಮ್ಮ ರಕ್ಷಕರಿಗೆ ಬಡವರ ಬಗ್ಗೆ ಎಷ್ಟು ಕಾಳಜಿ ಇತ್ತು, ಅವ್ರು ಮಾಡುವಂಥ ಸೇವೆಯನ್ನು ಯಾವ ರೀತಿ ಪ್ರಶಂಸಿಸ್ತಿದ್ರು ಅನ್ನುವಂಥದ್ದನ್ನು ನಾವು ನೋಡುವಾಗ, ಅದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಾವು ಸದ್ಭಾವನೆಯಿಂದ ಪ್ರೀತಿಯಿಂದ ನಾವು ಅನ್ಯ ಒಂದು ನಮಗಿಂತ ಸಹೋದರನ ಕೈ ಕಷ್ಟದಲ್ಲಿ, ಚಿಂತೆಯಲ್ಲಿ, ಸಮಸ್ಯೆಗಳಲ್ಲಿ ಇರುವಂಥವ್ರಿಗೆ ಏನಾದರೂ ಸಹಾಯ ಮಾಡೋದೇ ಆದರೆ ಅದನ್ನು ದೇವರು ಪ್ರಶಂಸ್ತಾನೆ. ಯೇಸು ಕ್ರಿಸ್ತರು ಮತ್ತೊಂದು ಕಡೆ ಹೇಳ್ತಾರೆ, ನೀವೊಂದು ಲೋಟ ನೀರು ಕೊಟ್ಟರೆ ನಿಮಗೆ ಬರುವಂಥ ಪ್ರತಿಫಲ ತಪ್ಪೋದೇ ಇಲ್ಲ, ಖಂಡಿತ ನಿಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಆಗಿರಬೇಕಾದ್ರೆ ಇನ್ನೂ ಎಷ್ಟೋ ಹೆಚ್ಚಾಗಿ ಸಹಾಯ ಮಾಡಿದ್ರೆ ಖಂಡಿತ ದೇವರು ನಮಗೇನು ಮಾಡ್ತಾರೆ, ಫಲ ಕೊಡ್ತಾರೆ. ನಾವು ಉದಾಹರಣೆಗೆ ಸತ್ಯವೇದದಲ್ಲಿ ಹಲವಾರು ಜನಗಳನ್ನು ನಾವು ನೋಡ್ಬೋದು. ಉದಾಹರಣೆಗೆ ದಾವೀದ ರಾಜನು ದೇವರು ಆತನನ್ನು ಅದ್ಭುತವಾಗಿ ಸಹಾಯ ಮಾಡಿ ಆಶೀರ್ವದಿಸ್ತಾರೆ, ಅವನ ವೈರಿಗಳನ್ನೆಲ್ಲ ನಾಶ ಮಾಡಿಸ್ತಾರೆ. ಆದರೆ ದಾವೀದ ಹೇಳ್ತಾರೆ, ಒಂದು ದಿನ ದೇವ್ರ ಬಗ್ಗೆ ಚಿಂತೆ ಮಾಡ್ತಾರೆ, ಅಯ್ಯೋ ದೇವರು ನನಗೆಲ್ಲ ಇಷ್ಟೆಲ್ಲ ಮಾಡಿದ್ದಾರೆ, ನಾನು ದೇವ್ರಿಗೆ ಏನೂ ಮಾಡಲಿಲ್ವಲ್ಲ ಅನ್ನುವಂಥ ಕೊರಗು ಆತನಿಗಿರುತ್ತೆ. ಆತನು ಯೋಚನೆ ಮಾಡ್ತಾನೆ, ದೇವರು ಈ ದೇವದಾರುವಿನ ಒಂದು ಗುಡಾರದಲ್ಲಿ ಇದ್ದಾರೆ, ಬಟ್ಟೆಯ ಗುಡಾರದಲ್ಲಿದ್ದಾರೆ, ನಾನು ದೇವದಾರು ವೃಕ್ಷದ ಮನೆಯಲ್ಲಿದ್ದೀನಲ್ಲ. ದೇವ್ರೇನು ಮಾಡಿದ್ದಾರೆ, ದೇವರು ಬರೀ ಬಟ್ಟೆ ಆ ಗುಡಾರದಲ್ಲಿದ್ದಾರೆ, ದೇವ್ರಿಗೆ ಏನಾದರೂ ಮಾಡಿ ಒಂದು ಚೆನ್ನಾಗಿರುವಂಥ ಆಲಯ ಕಟ್ಟಬೇಕು ಅನ್ನುವಂಥ ಮನಸ್ಸನ್ನು ಅವರು ಯೋಚನೆ ಮಾಡ್ತಾರೆ. ಅದನ್ನು ತಿಳಿದಂಥ ದೇವರು, ನೀನು ಮಾಡಿರೋವಂಥದ್ದು ಒಳ್ಳೆಯದೇ, ಆದರೆ ನಿನ್ನ ಕೈ ರಕ್ತ ಆಗಿರೋದ್ರಿಂದ ಬೇಡಪ್ಪ, ನಿನ್ನ ಮಗ ನನಗೊಂದು ಆಲಯವನ್ನು ಕಟ್ಟುತ್ತಾನೆ ಅಂತ ಹೇಳ್ತಾರೆ. ಆದರೆ ದೇವರು ಏನು ಮಾಡ್ತಾರೆ, ಅವ್ರಿಗೆ ಆಶೀರ್ವಾದವನ್ನು ಕೊಟ್ಟು ದಾವೀದನಿಗೆ ಶಾಶ್ವತವಾದಂಥ ಒಂದು ಸಮಾಚಾರದ ಶುಭ ಸಮಾಚಾರವನ್ನು ಹೇಳ್ತಾನೆ. ನಿನ್ನ ಸಿಂಹಾಸನ ತಲತಲಾಂತರಗೂ ಇರ್ತದೆ, ನಿನ್ನ ಶಾಶ್ವತ ರಾಜನಾಗಿರ್ತಾನೆ ನಿನ್ನ ಮಗ ಅಂತ ಹೇಳಿ ಬಹುದೂರದ ಒಂದು ಆಶೀರ್ವಾದವನ್ನು ಅನುಗ್ರಹಿಸ್ತಾರೆ ಅನ್ನೋದನ್ನು ನಾವು ನೋಡ್ತೀವಿ. ಅದೇ ರೀತಿಯಲ್ಲಿ ಸತ್ಯವೇದದಲ್ಲಿ ಎಷ್ಟೋ ಜನರು ಒಂದು ಸೇವೆಯನ್ನು, ಉಪಕಾರವನ್ನು ಮಾಡಿರುವಾಗ ಅವ್ರಿಗೂ ಸಹಿತ ದೇವರು ಒಳ್ಳೊಳ್ಳೆ ಆಶೀರ್ವಾದಗಳನ್ನು ಮಾಡಿರುವುದನ್ನು ನಾವು ನೋಡ್ತೀವಿ. ತಂದೆಯಾದ ದೇವರು ನಮ್ಮ ಹತ್ರ ಬೇರೆ ಏನೂ ಕೇಳೋದಿಲ್ಲ. ಮೀಕ ಆರು ಎಂಟರಲ್ಲಿ ಹೇಳ್ತಾರೆ, ಮನುಷ್ಯನೇ ನಿನ್ನಿಂದ ಬೇರೆ ಹೆಚ್ಚಿಗೆ ಏನೂ ಕೇಳೋಕೆ ಹೋಗಲ್ಲ, ಒಳ್ಳೇದು ಏನು ಅಂತ ದೇವ್ರು ತೋರಿಸ್ಬಿಟ್ಟಾನೆ. ನ್ಯಾಯವಾಗಿ ಆಚರಣೆ, ನ್ಯಾಯವಾಗಿ ಇರೋ ಇರೋವಂಥದ್ದು, ಕರುಣೆ ತೋರಿಸುವಂಥದ್ದು, ನಿನ್ನ ಯಾರ ಮುಖ ಮನುಷ್ಯರಿಗೆ ಏನು ಮಾಡಬೇಕು, ಮುಖ ತೋರಿಸ್ದಂಗೆ ತಿರುಗಬಾರ್ದು, ತಂದೆಯಾದ ದೇವರಿಗೆ ನಮ್ರನಾಗಿ ದೀನನಾಗಿ ನಡಿಬೇಕು, ಇಷ್ಟೇ, ಬೇರೆ ಏನಪ್ಪ ಏನು ಏನು ಕೊಟ್ಟಿದ್ದಾರೆ ದೇವರು ಅದರಲ್ಲಿ ಸ್ವಲ್ಪನ ಕೇಳ್ತಾರಷ್ಟೇ ಅಂತ ಹೇಳ್ತಾರೆ. ಅದರಲ್ಲೇ ನಮಗೆ ರಕ್ಷಕರು ಒಂದು ಸಾಮ್ಯದಲ್ಲಿ ಹೇಳ್ತಾರೆ, ಏನೇನು ತಲಾಂತುಗಳನ್ನು ನಾನು ನಿಮಗೆ ಕೊಟ್ಟಿದ್ದೀನೋ ಅದರಲ್ಲೇ ನೀವೇನು ಮಾಡಿ, ಅದರಲ್ಲೇ ಅಭಿವೃದ್ಧಿ ಪಡಿಸ್ಕೊಳ್ಳಿ. ಒಬ್ಬರಿಗೆ ಜ್ಞಾನ, ಒಬ್ಬರಿಗೆ ತಿಳುವಳಿಕೆ, ಒಬ್ಬರಿಗೆ ಅವ ಹಣ, ಒಬ್ಬರಿಗೆ ಅವಕಾಶ, ಒಬ್ಬರಿಗೆ ಸಮಯ, ಒಬ್ಬರಿಗೆ ಆರೋಗ್ಯ, ಏನೇನು ಕೊಟ್ಟಿದ್ದಾನೋ ದೇವರು ನಮಗೋಸ್ಕರ, ನಮ್ಮ ನಮ್ಮಲ್ಲಿ ಕೊಟ್ಟಿರೋದನ್ನು ದೇವರು ಕೇಳ್ತಾರೆ ಹೊರತು ನಮ್ಮಲ್ಲಿ ಇಲ್ದಲೇ ಇರೋದನ್ನು ದೇವರು ಕೇಳೋಕೆ ಹೋಗಲ್ಲ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಾವಿರೋದ್ರಲ್ಲಿ ಏನಾದರೂ ಕೊಡೋದಕ್ಕೆ ನಮ್ಮ ಮನಸ್ಸನ್ನು ದೇವರು ತೆರೀಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಯಾಕಂದರೆ ಈ ಲೋಕದಲ್ಲಿ ಯಾವುದೂ ಶಾಶ್ವತವಲ್ಲ, ಲೋಕವು ಶಾಶ್ವತವಲ್ಲ, ಒಂದು ದಿನ ಎಲ್ಲವೂ ನಾಶವಾಗುತ್ತೆ. ಆದರೆ ಅದಕ್ಕೆ ಹೇಳ್ತಾರೆ ಯೇಸು ಕ್ರಿಸ್ತರು ಮತ್ತೊಂದು ಕಡೆ, ನೀವು ಇಲ್ಲಿ ಗಂಟು ಮಾಡಿ ಬ್ಯಾಂಕ್ ಬ್ಯಾಲೆನ್ಸು ಅದು ಇದು ಇಟ್ಕೊಂಡು ಹೋಗಿ ಹೋಗ್ಬೇಡ್ರಿ, ಇದು ಇಲ್ಲಿ ಕಿಲುಬು ಹತ್ತಿ ಕೆಟ್ಟೋಗ್ಬಿಡ್ತದೆ, ಕಳ್ಳರು ಕನ್ನ ಕೊರೆದು ಕದ್ಕೊಂಡು ಹೋಗ್ಬಿಡ್ತಾರೆ. ಆದರೆ ನೀವು ಸಂಪಾದನೆ ಮಾಡ್ಕೊಳ್ಳೋವಂಥದ್ದು ಯಾವುದಪ್ಪ ಅಂದರೆ ಪರಲೋಕದ ಗಂಟು ಇದೇನೇ. ಏನಂದರೆ ನಾವು ಯಾರ್ಯಾರಿಗೆ ಸಹಾಯಗಳನ್ನು ಮಾಡ್ತೀವೋ ಅದು ಪರಲೋಕದ ಗಂಟಾಗಿ ಮಾರ್ಪಡುತ್ತೆ ನಮ್ಮದು. ಅಲ್ಲಿ ಪರಲೋಕದಲ್ಲಿ ಯಾರು ಕಳ್ಳರು ಇಲ್ಲ, ಕನ್ನ ಕದಿಯೋಕ್ಕೂ ಸಾಧ್ಯ ಇಲ್ಲ, ನುಸಿ ಹಿಡಿದು ಕೆಟ್ಟು ಹೋಗಲ್ಲ ಅಂತ ಹೇಳ್ತಾರೆ. ಅದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಾವು ಏನು ಮಾಡಬೇಕು ಅನ್ನುವಂಥದ್ದನ್ನು ನಮ್ಮ ರಕ್ಷಕರು ತೋರಿಸಿದ್ದಾರೆ, ಯಾರಿಗೆ ಮಾಡಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಅದಕ್ಕೆ ಹೇಳ್ತಾರೆ ಮತ್ತೊಂದು ಕಡೆ, ನೀವು ಯಾರನ್ನಾದರೂ ಊಟಕ್ಕೆ ಕರಿಬೇಕು ಅಂದರೆ ನಿಮಗೆ ಸರಿ ಸಮಾನನಾಗಿರುವಂಥವ್ರನ್ನ ಕರೆಯೋಕೆ ಹೋಗ್ಬೇಡ್ರಿ. ಮತ್ತೆ ನಿಮಗೆ ಯಾರಾದರೂ ಊಟಕ್ಕೆ ಇಕ್ಕಿದ್ರೆ ಅವ್ರನ್ನ ಮಾತ್ರ ಕರೆದು ಊಟಕ್ಕೆ ಇಕ್ಬೇಡ್ರಿ. ಇದೆಲ್ಲ ಮುಖ್ಯವಾಗಿ ನಿಮಗೆ ಯಾರು ಕೊಡಲ್ವೋ, ನಿಮ್ಗೆ ಯಾರು ಸಹಾಯ ಮಾಡಲ್ವೋ ಅಂಥವ್ರಿಗೆ ಸಹಾಯ ಮಾಡ್ಬೇಕಂತ ನಾವು ಅದು. ಆಮೇಲೆ ಬಡವ್ರನ್ನ ನಾವು ಕೊಟ್ಟಾಗ ಅವ್ರು ಮತ್ತೆ ಪ್ರತಿಯಾಗಿ ನಮಗೆ ಕೊಡೋಕ್ಕೆ ಶಕ್ತಿ ಇರಲ್ಲ, ಅವರು ದೇವರನ್ನ ಕೊಂಡಾಡ್ತಾರೆ. ಇದರಿಂದ ದೇವರಿಗೂ ಮಹಿಮೆ ಆಗುತ್ತೆ. ಬಡವರನ್ನ, ಭಿಕ್ಷುಕರನ್ನ, ಅನಾಥರನ್ನ, ವಿಧವೆಯರನ್ನ ಅವರಿಗೆ ನಾವು ಸಹಾಯಗಳನ್ನು ಮಾಡೋದಾದರೆ ಅದೇ ಹೇಳ್ತಾರೆ, ಈ ಬಡವನಿಗೆ ನೀವು ದಯೆ ತೋರಿಸಿದ್ರೆ ಅಥವಾ ಬಡವನಿಗೆ ನೀವು ಸಾಲ ಕೊಟ್ಟರೆ ಯೆಹೋವ ದೇವರಿಗೆ ಸಾಲ ಕೊಟ್ಟಂಗೆ ಅಂತ ಹೇಳ್ತಾರೆ. ಎಂಥ ಅದ್ಭುತವಾದಂಥ ಮಾತುಗಳನ್ನು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಅದಕ್ಕೆ ಮತ್ತೊಂದು ಕಡೆ ಯೇಸು ಕ್ರಿಸ್ತರು ಹೇಳ್ತಾರೆ, ಒಂದು ಆಲಯದಲ್ಲಿ ಒಬ್ಬ ವಿಧವೆ ಎರಡೇ ಎರಡು ಕಾಸನ್ನು ಹುಂಡಿಗೆ ಹಾಕ್ತಾಳೆ. ಅಲ್ಲಿದ್ದಕ್ಕಂಥ ಅನೇಕ ಶ್ರೀಮಂತರುಗಳು ಬಂದು ತಮಗೆ ಮಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಳಿದಿದ್ದನ್ನು ತಗೊಂಬಂದು ಹಾಕ್ತಾರೆ. ಆದರೆ ದೇವರು ಮೆಚ್ಚೋದು ಯಾರನ್ನಪ್ಪ ಅಂದರೆ ಆಕೆ ವಿಧವೆ ತನ್ನ ಜೀವಮಾನವನ್ನೇ ಕೊಟ್ಟುಬಿಟ್ಲು ಅಂತೇಳಿ. ಯಾಕೆಂದರೆ ಆಕೆಯಲ್ಲಿ ಇದ್ದಿದ್ದೇ ಎರಡು ರೂಪಾಯಿ, ಎರಡು ರೂಪಾಯಿ ತನ್ನ ಜೀವಮಾನ ಪೂರ್ತಿ ಕೊಟ್ಟಂಗೆ ಆಗ್ಬಿಡ್ತು, ಏನೂ ಇಲ್ಲ ಆಕೆಗೆ ಬೇರೆ, ಅದು ಬಿಟ್ಟರೆ ಉಳಿದಿದ್ದನ್ನು ನೋಡಿದ್ರ ಯಾವ ರೀತಿಯಾಗಿ ದೇವರನ್ನ ಸನ್ಮಾನಿಸಿದಂಥ ಭಕ್ತರುಗಳಿದ್ದಾರೆ, ದೇವರಿಗೋಸ್ಕರ ಏ ತ್ಯಾಗ ಮಾಡಿದಂಥ ವ್ಯಕ್ತಿಗಳಿದ್ದಾರೆ, ತನ್ನ ಜೀವಮಾನವನ್ನೇ ತ್ಯಾಗ ಮಾಡಿ ಕೊಟ್ಬಿಟ್ಟಿದ್ದಾರೆ. ಅನೇಕ ಸತ್ಯವೇದದಲ್ಲಿ ಇನ್ನೂ ಅನೇಕ ಭಕ್ತರುಗಳನ್ನು ನಾವು ನೋಡಬಹುದು. ದೇವರಿಗೋಸ್ಕರ ತಮ್ಮ ಜೀವಮಾನವನ್ನೇ ಮುಡುಪಾಗಿಟ್ಟು ರಕ್ತ ಸಾಕ್ಷಿಗಳಾಗಿ ಅವ್ರಿಗೋಸ್ಕರ ಹಿಂಸೆಯನ್ನು ಸಾಯುವುದಕ್ಕೂ ಸಿದ್ಧಾಂತ ಪೌಲರು ಏನು ಮಾಡ್ತಾರೆ, ಯೇಸು ಕ್ರಿಸ್ತರಿಗೆ ಸಾಕ್ಷಿಯಾಗಿ ನಿಂತ್ಕೊತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇವತ್ತು ಅಂಥ ಭಕ್ತರ ವಿಷಯಗಳನ್ನು ನಾವು ತಿಳಿದುಕೊಂಡಾಗ ನಮ್ಮ ಆತ್ಮ ಯಾವ ರೀತಿಯಾಗಿ ಇರಬೇಕು ಅಂತಂದರೆ, ಯೇಸು ಕ್ರಿಸ್ತರು ಹೇಳಿದಂತೆ ಈಕೆ ತನ್ನ ಕೈಲಾದಷ್ಟು ಸಹಾಯ ಮಾಡಿದ್ದಾಳೆ, ಅದು ತುಂಬ ಪ್ರಶಂಸವಾದಂಥದ್ದು, ತುಂಬ ಮೆಚ್ಚುಗೆಯಾದದ್ದು, ನನಗೆ ತುಂಬ ಸಂತೋಷವಾಗಿದೆ ಅಂತ ಅವರು ಹೊಗಳ್ತಾರೆ. ಅದೇ ರೀತಿಯಲ್ಲಿ ನಾವು ಮಾಡುವಂಥ ಕಾರ್ಯಗಳು ನಮ್ಮ ತಂದೆಯಾದ ದೇವರು ಯೇಸು ಕ್ರಿಸ್ತರಿಗೆ ಮೆಚ್ಚುಗೆ ಆಗಬೇಕು, ಅದು ಇಷ್ಟ ಆಗಬೇಕು. ಅದಕ್ಕೆ ತಂದೆಯಾದ ದೇವರು ನಮಗೆ ಎಲ್ಲವನ್ನ ಅನುಗ್ರಹಿಸ್ತಾರೆ. ಈ ಲೋಕದಲ್ಲಿ ಕೊಡದಲ್ಲೇ ಇರುವಂಥದ್ದು ಏನೂ ಇಲ್ಲ ನಮಗೆ. ಒಳ್ಳೆ ಕುಟುಂಬ ಕೊಟ್ಟಿದ್ದಾರೆ, ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳುಗಳು, ಒಳ್ಳೆ ಊಟ, ಒಳ್ಳೆ ಬಟ್ಟೆ ಎಲ್ಲ ಕೊಟ್ಟಿದ್ದಾರೆ, ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ ಅಲ್ವರ. ಇದೆಲ್ಲವನ್ನ ದೇವರು ನಮಗೆ ಕೊಟ್ಟಿರ್ಬೇಕಾದ್ರೆ ನಾವು ದೇವರಿಗೆ ಏನಾದರೂ ಕೈಲಾದಷ್ಟು ಮಾಡಬೇಕು ಅನ್ನುವಂಥ ಮನಸ್ಥಿತಿ ನಮಗೆ ಬರಬೇಕು. ಆ ಬಂದಾಗಲೇ ದೇವರಿಗೆ ಇಷ್ಟ ಆಗುವಂಥದ್ದು. ಈ ಲೋಕದಲ್ಲಿ ಸೃಷ್ಟಿ ಮಾಡಿದಂಥ ನಮಗೆ ಅದು ಒಂದು ಏನಾದರೂ ಸಾರ್ಥಕತೆ ಆಗುತ್ತೆ. ನಮ್ಮನ್ನು ಲೋಕಕ್ಕೆ ಕಳುಹಿಸಿಕೊಟ್ಟಿದ್ದೆ, ನಮ್ಮನ್ನು ಸೃಷ್ಟಿ ಮಾಡಿಸಿದ್ದೇ ಏನಕ್ಕಪ್ಪ ಅಂದರೆ, ನೀವು ಏನಾದರೂ ಸತ್ಕ್ರಿಯೆಗಳನ್ನು ಮಾಡಲಿ ಅಂತಲೇ ಕ್ರಿಸ್ತೇಸುವಿನಲ್ಲಿ ನಾನು ನಿಮ್ಮನ್ನು ಸೃಷ್ಟಿ ಮಾಡಿದ್ದೀನಿ ಅಂತ ತಂದೆಯಾದ ದೇವರು ಹೇಳ್ತಾರೆ. ಹಂಗಾರೆ ನಾವು ಏನು ಮಾಡಬೇಕು, ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು, ನಿನ್ನ ಕೈಲಾದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಮಾಡು ಸಾಕು, ಕೈಲಾಗ್ದಲೇ ಇರೋದನ್ನೆಲ್ಲ ನೀನು ಮಾಡಬೇಡ ಅಂತಾರೆ. ಹಂಗಾರೆ ಪ್ರತಿಯೊಬ್ಬರಿಗೂ ಅವ್ರವ್ರ ಕೈನಲ್ಲಿ ಏನಾಗುತ್ತೋ ಅಷ್ಟು ಮಾತ್ರನೇ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಇದನ್ನು ದೇವದರ್ಶನ ಗುಡಾರದಲ್ಲಿ ಸಹಿತ ನಮಗೆ ಒಂದು ಛಾಯೆಯಾಗಿ ತೋರಿಸಿದ್ದಾರೆ. ಏನಪ್ಪ ಅಂದರೆ, ಯಾಜಕನು ಮಹಾಯಾಜಕನು ದೇವದರ್ಶನ ಗುಡಾರದ ಒಳಗಡೆ ಪರಿಶುದ್ಧ ಸ್ಥಳದಲ್ಲಿ ಪ್ರವೇಶ ಮಾಡುವಾಗ ಒಂದು ಇಡೀ ಮುಷ್ಟಿಯನ್ನು ಧೂಪಪೀಠದ ಮೇಲೆ ಆ ಒಂದು ಹಾಕ್ತಾರೆ ಧೂಪವನ್ನು. ಆ ಧೂಪ ಅದು ಏನನ್ನು ಸೂಚನೆ ಮಾಡುತ್ತೆ ಅಂದರೆ ಅವರ ಕೆಪಾಸಿಟಿ, ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ಒಂದು ಇಡೀ ಹಾಕಬೇಕಾಗಿತ್ತು. ಒಬ್ಬೊಬ್ರು ಇಡೀ ದಪ್ಪ ಇರುತ್ತೆ, ಒಬ್ಬೊಬ್ರು ಇಡೀ ಸಣ್ಣ ಇರುತ್ತೆ. ಹಂಗಾರೆ ಒಬ್ಬೊಬ್ಬರ ಕೆಪಾಸಿಟಿ, ನಮ್ಮ ನಮ್ಮ ಅವಶ್ಯಕತೆ ಎಷ್ಟಿರುತ್ತೆ, ದೇವರು ನಮಗೇನು ಅನುಗ್ರಹಿಸಿದರೋ ಅಷ್ಟನ್ನು ಮಾತ್ರ ನಾವೇನು ಮಾಡ್ಬೇಕು, ದೇವ್ರಿಗೋಸ್ಕರ ಮೀಸಲಾಗಿ ಮೆಚ್ಚುಗೆಯಾಗಿ ಇಡಬೇಕು. ಇಂಥ ಒಳ್ಳೆಯ ಅಮೂಲ್ಯವಾದಂಥ ಪಾಠವನ್ನು ತಂದೆಯ ದೇವರು ಬೆಳಗಿನ ಸಮಯದಲ್ಲಿ ನಮಗೆ ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ನಮ್ಮ ರಕ್ಷಕರಾದಂಥ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನಾವು ಪ್ರಾರ್ಥನೆಯನ್ನು ಮಾಡಿ ಇದನ್ನು ಮುಗಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಪರಲೋಕ ತಂದೆಯೇ, ಅಪ್ಪ ಕೊಟ್ಟಂಥ ಅಮೂಲ್ಯವಾದಂಥ ಮನ್ನಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ. ತಂದೆಯೇ, ನಮ್ಮೆಲ್ಲರಿಗೂ ಆ ಒಂದು ಮರಿಯಳಂಥ ಮನಸ್ಥಿತಿಯನ್ನು ನಮಗೆ ಅನುಗ್ರಹಿಸಿರಿ ತಂದೆ. ಹೌದು ಸ್ವಾಮಿ ದೇವರೇ, ನೀವು ನಮಗೇನು ಕೊಟ್ಟಿದ್ದೀರೋ ಅದನ್ನು ಪ್ರತಿಯಾಗಿ ನಮ್ಮ ಕೈಲಾದಷ್ಟು ನಮ್ಮ ಸಹೋದರ ಸಹೋದರಿಗಳಿಗೆ ಕೊಡುವಂತೆ, ನಿಮಗೆ ಕೊಡುವಂತೆ ನಮಗೆ ಸಹಾಯ ಮಾಡಪ್ಪ. ಅವರಿಗೆ ಕೊಟ್ಟರೆ ಅದು ನಿಮಗೆ ಕೊಟ್ಟಂಗೆಯೇ ಎಂಬುದಾಗಿ ನಿಮ್ಮ ವಾಕ್ಯಗಳು ನಮಗೆ ಹೇಳಿದೆ. ಮತ್ತು ನಾವು ಏನು ಕೊಡಬೇಕು, ಹೇಗೆ ಕೊಡಬೇಕು, ಸಂತೋಷದಿಂದ ಪ್ರೀತಿಯಿಂದ ಕೊಡಬೇಕು, ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ದಂಗೆ ನಾವು ಕೊಡುವಂಗಿಲ್ಲ. ಹೌದು ಸ್ವಾಮಿ ತಂದೆಯೇ, ನೀವು ಎಲ್ಲವುದಕ್ಕೂ ಎಲ್ಲವನ್ನೂ ಬಲ್ಲವರು, ಎಲ್ಲ ಕೊಡುವುದಕ್ಕೂ ಶಕ್ತರಾಗಿದ್ದೀರಿ ತಂದೆ. ಕೊಡಿರಿ, ನಿಮಗೆ ಕೊಡಲ್ಪಡುವುದು. ಹೌದು ಸ್ವಾಮಿ, ನಾವು ಕೊಡುವಂಥ ಮನಸ್ಸನ್ನು ನಮ್ಮೆಲ್ಲರಿಗೂ ಅನುಗ್ರಹಿಸಿರಿ. ಈ ವಿಷಯದಲ್ಲಿ ನಮ್ಮಲ್ಲಿ ಏನಾದರೂ ಕೊರತೆಗಳಿದ್ದರೆ ನಮ್ಮನ್ನು ಕೊರತೆಯನ್ನು ನೀಗಿಸಿ, ನಿಮ್ಮ ಪರಿಶುದ್ಧಾತ್ಮದಿಂದ ತುಂಬಿಸಿ, ನಿಮ್ಮ ಮಗನ ಸಾರೂಪ್ಯಕ್ಕೆ ಬೆಳೆಯಲು ಅಂಥ ಮನಸ್ಥಿತಿಗಳನ್ನು ನಾವೆಲ್ಲರೂ ಕಲಿತುಕೊಳ್ಳಲು ತಂದೆಯೇ ನೀವೇ ನಮ್ಮೆಲ್ಲರನ್ನು ಪರಿಶುದ್ಧಾತ್ಮದಿಂದ ಅಭಿಷೇಕ ಮಾಡಿ ಬಲಪಡಿಸಿ ನಡೆಸಬೇಕಾಗಿಯೂ ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತರ ದಿವ್ಯನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದ ಬೇಡ್ಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. ಎಲ್ಲರಿಗೂ ವಂದನೆಗಳು. ದೇವರು ಎಲ್ಲರನ್ನು ಆಶೀರ್ವದಿಸಲಿ. Thank you brothers.